ಅಷ್ಟೇ ನಿನ್ನನ್ನ ಜನಗಳು ಕಾಯ್ತಾರೆ, ಹಾಗೆ ಆ ಭಗವಂತನೂ ನಮ್ಮನ್ನ ಕಾಯ್ತಾನೆ. ಯಾರು ತಂದೆ ತಾಯಿಯರಿಗೆ ದ್ರೋಹ ಮಾಡದೆ ಅನ್ನ ಹಾಕಿದ್ದಾರೋ ಅವರೆಲ್ಲರೂ ಕೂಡ ಈ ಜಗತ್ತಿನ ಬಹುದೊಡ್ಡ ಶ್ರೀಮಂತರು. ಒಂದು ಚಪ್ಪಾಳೆ ಬರಲಿ ದಯಮಾಡಿ ಎಲ್ಲರಿಂದನೂ ಕೂಡ. ಇವತ್ತು ತಂದೆ ತಾಯಿಗಳು ಬೀದಿ ಬೀದಿ ಬೀದಿಲಿ ಭಿಕ್ಷೆ ಬೇಡ್ತಾ ಇದ್ದಾರೆ ಒಂದು ತುತ್ತು ಅನ್ನಕ್ಕಾಗಿ. ಮಕ್ಕಳು ಐಷಾರಾಮಿ ಜೀವನ ಮಾಡ್ತಾ ಇದ್ದಾರೆ. ಕಾರಣ ಏನು ಅಂತ ಗೊತ್ತಿಲ್ಲ, ಯಾತಕ್ಕಾಗಿ ಈಗ ಆಗ್ತಿದೆ ಅಂತ ಗೊತ್ತಿಲ್ಲ. ಇವತ್ತು ಆಸರೆ ಓಲ್ಡ್ ಏಜ್ ಹೋಮ್ ಅಂತ ಹೇಳಿ ಒಂದು ಬೆಂಗಳೂರಿನಲ್ಲಿರುವ ಓಲ್ಡ್ ಏಜ್ ಹೋಮ್ಗೆ ತನ್ನ ಮಗಳೇ ಅಪ್ಪನನ್ನ ಕರ್ಕೊಂಡ್ ಬಂದಿದ್ದಾಳೆ, ನಮ್ಮ ಅಪ್ಪನಲ್ಲಿ ಇರಿಸ್ಕೊಳ್ಳಿ ಅಂತ. ನೀವೆಲ್ಲ ಯೂಟ್ಯೂಬ್ ನೋಡಿರ್ಬೋದು ಅಂತ ಅನ್ಕೋತೀನಿ. ಅವ್ರು ಹೇಳ್ತಾರೆ, ಅಮ್ಮ ಇಲ್ಲಿಗೆ ಬಂದ ಮೇಲೆ ನೀವು ವಾಪಸ್ ಇವ್ರನ್ನ ಕರ್ಕೊಂಡು ಹೋಗಕ್ಕಾಗಲ್ಲಮ್ಮ, ಇವ್ರು ಸತ್ರು ಕೂಡ ಬಾಡಿ ಕೊಡಲ್ಲ ನಿಮ್ಗೆ, ನೀವ್ ಯಾರು ವಾರಸ್ದಾರಲ್ಲ ಅಂದ್ರೆ, ಇಲ್ಲ ಸ್ವಾಮಿ ನಮಗ್ ಬೇಕಾಗೇ ಇಲ್ಲ, ಇವನ್ನ ನೀವು ಇರಿಸ್ಕೊಳ್ಳಿ ಸ್ವಾಮಿ ಅಂತ ಹೆಣ್ಣು ಮಗಳು ತಂದು ಅಪ್ಪನನ್ನ ಅಲ್ಲಿಗೆ ಬಿಟ್ಟು ಹೋಗ್ತಾ ಇದ್ದಾಳೆ. ಯಾಕಮ್ಮ ನಿನಗ್ ನೋಡ್ಕೊಳಕ್ ಆಗಲ್ವಾ ಅಂದ್ರೆ, ಅಯ್ಯೋ ಆಗಲ್ಲ ಸ್ವಾಮಿ, ಇವನು ಮನೆ ತಾವೆಲ್ಲ ಹಿಂಗೆ ಕುತ್ಕೊಂಡು ಸುಮ್ಮನೆ ನೆಮ್ಮದಿ ಹಾಳು ಮಾಡ್ತಾನೆ ನಮ್ಗೆ, ಬೈಕಂಗ್ ಇಕ್ಕಂಗ್ ತಿರ್ಗಾಡ್ತಾನೆ, ನಮ್ಗೆ ಆಗುದಿಲ್ಲ ಸ್ವಾಮಿ, ಮೊದ್ಲು ಅವನ್ನ ಕರ್ಕೊಳ್ಳಿ ನೀವು. ಸತ್ತೋದ್ಮೇಲೆ ಬಾಡಿ ಅಂದ್ರೆ ಬೇಡ ನಮ್ಗೆ, ಎಲ್ಲಾರು ತಗೊಂಡೋಗಿ ನೀವು ಅಪ್ಪ ಮಾಡ್ಬಿಡಿ ಸ್ವಾಮಿ ಅಂತಾಳೆ ಮಗಳು. ಏನ್ ಹೇಳ್ತೀರಿ ಈ ಮಾತಿಗೆ? ಸಂಬಂಧಗಳಿಗೆ ಬೆಲೆ ಇಲ್ವಾ ಸ್ವಾಮಿ? ಸಂಬಂಧಗಳಿಗೆ ಬೆಲೆ ಇಲ್ವಾ? ಅಪ್ಪ ಕುಡ್ಕನೇ ಆಗಿರ್ಲಿ, ಏನೇ ಆಗಿರ್ಲಿ, ಆ ಚಿಕ್ಕವರಿದ್ದಾಗ ಮಕ್ಕಳು ಒಂದು ತುತ್ತು ಅನ್ನ ತಿನ್ಸಿರೋದಿಲ್ವಾ? ಅವನು ದುಡ್ಕ ಬಂದು ಒಂದ್ ರೂಪಾಯಿ ಕೊಟ್ಟಿರೋದಿಲ್ವಾ ಮನೆಗೆ? ಆದ್ರೆ ಮಕ್ಕಳು ಅರ್ಥ ಮಾಡ್ಕೊಳ್ಬೇಕಾಗಿದೆ ಇವತ್ತು, ನಮ್ಮ ಸುಖವೇ ಸುಖವಲ್ಲ, ಅಪ್ಪ ಅಮ್ಮ ಮಕ್ಕಳಾಗಿದ್ದಾರೆ, ವಯಸ್ಸಾದ ಮೇಲೆ ಮಕ್ಕಳು ಅವರ ಸುಖವನ್ನು ಕಾಣುವುದೇ ನಮ್ಮೆಲ್ಲರ ಬದುಕು ಅಂತ ಅನ್ನೋದನ್ನ ಅರ್ಥ ಮಾಡ್ಕೊಳ್ಬೇಕಾಗಿದೆ. ಅದಕ್ಕೆ ರಿಷಿ ಅಂತ ಒಬ್ಬ ಮಹಾ ಸಾಹಿತಿ ಬರೀತಾರೆ, ಎಷ್ಟು ಚೆನ್ನಾಗಿ ಬರೀತಾರೆ. ಸ್ವರ್ಗ ನರಕ ಎಲ್ಲ ಮೇಲಿಲ್ಲ ಕೇಳೋ ಜನಕ, ಇಲ್ಲೇ ಕಾಣಬೇಕು ಉಸಿರಿರೋ ಕೊನೆ ತನಕ. ಒಳಿತು ಮಾಡು ಮನಸ, ನೀನಿರೋದು ಮೂರು ದಿವಸ, ಒಳಿತು ಮಾಡು ಮನಸ, ನೀನಿರೋದು ಮೂರು ದಿವಸ. ಉಸಿರು ನಿಂತ ಮ್ಯಾಲೆ ನಿನ್ನ ಹೆಸರು ಹೇಳುತ್ತಾರ, ಉಸಿರು ನಿಂತ ಮ್ಯಾಲೆ ನಿನ್ನ ಹೆಸರು ಹೇಳುತ್ತಾರ, ಹೆಣ ಅನ್ನುತ್ತಾರ, ಮಣ್ಣಾಗ ಉಳುತ್ತಾರ, ಚಡ್ಡ ಕಟ್ಟುತ್ತಾರ, ನಿನ್ನ ಸುಟ್ಟು ಹಾಕುತ್ತಾರ. ಒಳಿತು ಮಾಡು ಮನಸ, ನೀನಿರೋದು ಮೂರು ದಿವಸ. ಒಳಿತು ಮಾಡು ಮನಸ, ನೀನಿರೋದು ಮೂರೇ ದಿವಸ. ಮೂರು ದಿನದ ಸಂತೆ ನಗು ನಗುತ ಮಾಡಬೇಕು, ವೇಷವೆಂಬ ಕಂತೆ ನೀ ಸುಟ್ಟು ಹಾಕಬೇಕು. ಮೂರು ದಿನದ ಸಂತೆ ನಗು ನಗುತ ಮಾಡಬೇಕು, ವೇಷವೆಂಬ ಕಂತೆ ನೀ ಸುಟ್ಟು ಹಾಕಬೇಕು. ಪ್ರೀತಿ ಪ್ರೇಮ ಹಂಚಿ ನೀನು ಹೋಗಬೇಕು ಅಲ್ಲಿ, ಸತ್ತ ಮೇಲೂ ನಿನಗೆ ಹೆಸರು ಉಂಟು ಇಲ್ಲಿ. ಪ್ರೀತಿ ಪ್ರೇಮ ಹಂಚಿ ನೀನು ಹೋಗಬೇಕು ಅಲ್ಲಿ, ಸತ್ತ ಮೇಲೂ ನಿನಗೆ ಹೆಸರು ಉಂಟು ಇಲ್ಲಿ. ಭೂಮಿಯಲ್ಲಿರೋರು ಬಾಡಿಗೆ ಮನೆಯಾಗಿ ಮ್ಯಾಲೆ ಹೋಗಬೇಕು ನಮ್ಮ ಸ್ವಂತ ಮನೆಗೆ. ಬರಲು ಏನು ತಂದೆ, ಬರದು ಏನು ಹಿಂದೆ ಹಿಂದೆ. ಒಳಿತು ಮಾಡು ಮನಸ, ನೀನಿರೋದು ಮೂರು ದಿವಸ. ಒಳಿತು ಮಾಡು ಮನಸ, ನೀನಿರೋದು ಮೂರೇ ದಿವಸ. ಸ್ವರ್ಗ ನರಕ ಎಲ್ಲ ಮೇಲಿಲ್ಲ ಕೇಳೋ ಜನಕ, ಇಲ್ಲೇ ಕಾಣಬೇಕು ಉಸಿರಿರೋ ಕೊನೆ ತನಕ.
ಸ್ವರ್ಗ ನರಕ ಎಲ್ಲ ಮೇಲಿಲ್ಲ ಕೇಳು ಜನಕ, ಇಲ್ಲೇ ಕಾಣಬೇಕು ಉಸಿರಿರೋ ಕೊನೆ ತನಕ. ನಾನು ನಾನು ಎಂದು ನೀ ಮೆರೆಯಬೇಡ ಮೂಡ, ನಾನು ಎಂಬುದು ಮಣ್ಣು ನೀ ಮರೆತು ಹೋಗಬೇಡ. ನಾನು ನಾನು ಎಂದು ನೀ ಮೆರೆಯಬೇಡ ಮೂಡ, ನಾನು ಎಂಬುದು ಮಣ್ಣು ನೀ ಮರೆತು ಹೋಗಬೇಡ. ದ್ವೇಷವೆಂಬ ವಿಷವ ಕುಡಿಯಬ್ಯಾಡ ಮೂಡ, ಪ್ರೀತಿ ಅಮೃತವ ಒಮ್ಮೆ ಸವಿದು ನೋಡ, ಅದೇ ಸ್ವರ್ಗ ಕೇಳ, ಮನುಜನಾಗಿ ಬಾಳ. ಏ ಒಳಿತು ಮಾಡು ಮನಸ, ನೀನಿರೋದು ಮೂರು ದಿವಸ. ಒಳಿತು ಮಾಡು ಮನಸ, ನೀನಿರೋದು ಮೂರು ದಿವಸ. ಉಸಿರು ನಿಂತ ಮ್ಯಾಲೆ ನಿನ್ನ ಹೆಸರು ಹೇಳುತ್ತಾರ, ಉಸಿರು ನಿಂತ ಮ್ಯಾಲೆ ನಿನ್ನ ಹೆಸರು ಹೇಳುತ್ತಾರ, ಹೆಣ ಅನ್ನುತ್ತಾರ, ಮಣ್ಣಾಗ ಓಳುತ್ತಾರ, ಚಡ್ಡ ಕಟ್ಟುತ್ತಾರ, ನಿನ್ನ ಸುಟ್ಟು ಹಾಕುತ್ತಾರ. ಒಳಿತು ಮಾಡು ಮನಸ, ನೀನಿರೋದು ಮೂರು ದಿವಸ. ಒಳಿತು ಮಾಡು ಮನಸ, ನೀನಿರೋದು ಮೂರೇ ದಿವಸ. ಏ ಮಾನವ ಜನ್ಮಕ್ಕೆ ಭಗವಂತ ಕೊಟ್ಟಿರ್ತಕ್ಕಂಥದ್ದು ಏನು? ಒಳ್ಳೆಯದನ್ನ ಮಾಡಿ, ದ್ವೇಷ, ಅಸೂಯೆ, ಅಹಂಕಾರ, ಅಹಂಭಾವಗಳನ್ನ ಹೊರಗಡೆ ಬಿಡಿ ಅಂತ. ನೋಡಿ, ಇವತ್ತು ಅತ್ತೆ ಕಂಡ್ರೆ ಸೊಸೆಗಾಗಲ್ಲ, ಸೊಸೆ ಕಂಡ್ರೆ ಅತ್ತಗಾಗಲ್ಲ. ಇದೇನೋ ಬ್ರಹ್ಮಲಿಖಿತ ಅಂತ ಅನ್ಗೋಂಗ ಆಗ್ಬಿಟ್ಟದೆ. ಅತ್ತೆ ಸೊಸೆರ್ ಜಗಳ ಅಂದ್ರೆ ಬ್ರಹ್ಮಲಿಖಿತ, ಇದು ಜಗಳ ಆಗ್ಲೇಬೇಕು ಅಂತ ತೀರ್ಮಾನ. ಆದ್ರೆ ಇಬ್ಬರಿಗೂ ಅರ್ಥ ಆಗಿಲ್ಲ. ಅವಳು ಆ ಮನೆಗೆ ಸೊಸೆನೆ, ಅತ್ತೆನೂ. ಅವಳು ಹಿರಿ ಸೊಸೆ, ಇವಳು ಈಗ ಕಿರಿ ಸೊಸೆ ಈಗ ಬಂದವಳೆ. ನಾನು ಮೊನ್ನೆ ಮೈಸೂರು ಬೆಳವಾಡಿಲಿ ಕಾರ್ಯಕ್ರಮ ಮಾಡ್ತಾ ಇದ್ದೆ. ಕೇಳಿಸ್ಕೊಳ್ಳಿ ಅಮ್ಮ, ಅವ್ವ ಮಾತಾಡೋರು ಕೇಳಿಸ್ಕೊಳ್ಳಿ. ಬೆಳವಾಡಿಲಿ ಕಾರ್ಯಕ್ರಮ ಮಾಡ್ತಿದ್ದೆ, ಸ್ವಲ್ಪ ತುಂತುರು ಮಳೆ ಬರ್ತಾ ಇತ್ತು, ಚೇರ್ಗಳೆಲ್ಲ ನೆಂದೋಗಿದ್ದು.
ಒಂದ್ ಅಜ್ಜಿ ನಮ್ಮ ಅವ್ವ ಅಲ್ಲಿ ಕೂತೋಳಲ್ಲ, ಕೆಂಪು ಸೀರೆಗಳು ಆ ಥರದವಳು ಒಂದು ಅಜ್ಜಿ ರೇಷ್ಮೆ ಸೀರೆ ಉಟ್ಕೊ ಬಂದ್ಲು ಪಾಪ ಪ್ರೋಗ್ರಾಮ್ ನೋಡೋಕೆ. ನಾನು ಇದೇನಪ್ಪ ನನ್ನ ಪ್ರೋಗ್ರಾಮ್ ನೋಡೋಕೆ ರೇಷ್ಮೆ ಸೀರೆ ಉಟ್ಕೊ ಬಂದವಳಲ್ಲ ಅಂದ್ಬಿಟ್ಟು ನಾನು ಕತೆ ಮಾಡ್ತಾ ಇದ್ದೆ. ಪಕ್ಕದಲ್ಲಿ ಒಂದು ಹುಡುಗಿ ಬಂದದೆ ಜೊತೆಲಿ. ಹುಡುಗಿ ಅಂದ್ರೆ ನೋಡಿ ನಮ್ಮ ಮೇಡಮ್ ಅವರಂತವ್ರು ಸುಂದರವಾದ ಹೆಣ್ಮಗಳು, ವೇಲ್ ಹಾಕೊಂಡು ಚೂಡಿದಾರ್ ಹಾಕೊಂಡು ಬಂತು. ಅವಮ್ಮ ಕುರ್ಚಿ ಮೇಲೆ ಕೂತ್ಕೊತಾ ಇದ್ಲು. ಈ ಹುಡುಗಿ ಏನ್ ಮಾಡ್ತೋ, ಬೇಡ ಬೇಡ ಕೂತ್ಕೋಬೇಡ ಸುಮ್ನಿರು ಅಂತ ತನ್ನ ವೇಲ್ ತೆಗೆದು ಚೆನ್ನಾಗಿ ಕುರ್ಚಿಯಲ್ಲಿ ಒರೆಸ್ಬಿಟ್ಟು ಆಮೇಲೆ ಅವಮ್ಮನ ಕೂರ್ಸಿದ್ಲು. ನಾನು ಕತೆ ನಿಲ್ಲಿಸ್ಬಿಟ್ಟು ಕೇಳಿದೆ, ಅವ್ವ ಆ ಹುಡುಗಿ ನಿನ್ಗೇನಾಗ್ಬೇಕು ಅಂದೆ. ಅದಕ್ಕೆ ಅವಳಂದ್ಲು, ನನ್ನ ಸೊಸೆ ಕನಪ್ಪ ಅಂದ್ಲು. ಎಲ್ಲಿಲ್ಲದ ಆನಂದ ಆಗೋಯ್ತು ನನಗೆ. ಈ ವಯಸ್ಸು ಈ ಕಾಲದಲ್ಲಿ, ಅದು ಈ ಕಲಿಗಾಲದಲ್ಲಿ ಇಂಥ ಸೊಸೆ ಸಿಕ್ಕವಳಲ್ಲವ್ವ. ಆ ನಿನ್ನ ಸೀರೆ ಕೊಳೆಯಾಯ್ತದೆ ಅಂತ ನಿನ್ನ ಆ ಕುರ್ಚಿಯ ಒರೆಸ್ಬಿಟ್ಟು ಕುಂಡ್ರಸವಳಲ್ಲ, ಎಷ್ಟು ದೇವ್ರಿಗೂ ಹೂ ಹಾಕಿದ್ದು ಅಜ್ಜಿ ಅಂತ ಅಂದೆ. ಅದಕ್ಕೆ ಅವಮ್ಮ ಅಂದ್ಲು, ಪುಡ್ಸಮ್ಮಣ್ಣ ಮಾನವ ಕತೆ ಮಾಡ್ಬಿಟ್ಟು ದುಡ್ಡು ಇಸ್ಕಟ್ಟು ಹೋಗು ಅಂದ್ಲು. ಯಾಕವ್ವ ಅಂದೆ. ನನ್ನ ಕಷ್ಟ ನಿನಗೆ ಗೊತ್ತಾ ಅಂದ್ಲು. ಏನವ್ವ ನಿನ್ನ ಕಷ್ಟ ಅಂದೆ. ಅಯ್ಯೋ ಅವಳೇ ನನ್ನ ಮೇಲೆ ಪ್ರೀತಿಗೆ ಒರೆಸಿದಳಪ್ಪ ಕುರ್ಚಿಯ, ಮರ್ತ್ಕಂದ ಅವಳು ಸೀರೆ ಉಟ್ಕೊಂಡ್ ಬಂದ್ಬಿಟ್ಟಿನಿ ಕಣಪ್ಪ, ಅದಕ್ಕೆ ಒರೆಸ್ಬಿಟ್ಟು ಕುಂಡ್ರಸವಳೆ ಅಂದ್ಲವಮ್ಮ. ಅವಳು ಸೀರೆ ಆಗೋತ್ತಿಗೆ ಒರೆಸ್ಬಿಟ್ಟು ಕುಂಡ್ರಸವಳೆ. ನೋಡಿ, ನನ್ನ ಮಾತಲ್ಲಿ ಸ್ವಲ್ಪ ನಿಮಗೆ ಕಹಿ ಅನ್ನಿಸ್ಬೋದೇನೋ, ಸತ್ಯವನ್ನ ಅರ್ಥ ಮಾಡ್ಕೊಳ್ಳಿ. ಇವತ್ತು ಮನುಷ್ಯನಿಗೆ ಆಯುಸ್ಸು ಬರಬೇಕು ಅಂದ್ರೆ ಅಹಂಕಾರ ಬಿಡಬೇಕು, ಆಯುಸ್ಸು ಸಿಗಬೇಕು, ನಾನು ನೆಮ್ಮದಿಯಾಗಿರ್ಬೇಕಾ, ಅಹಂಕಾರವನ್ನು ಬಿಡಬೇಕು. ನೋಡಿ, ಅವತ್ತಿನ ಕಾಲದಲ್ಲಿ ಎಷ್ಟು ಚೆನ್ನಾಗಿತ್ತು ಜೀವನ. ಸೈಕಲ್ ತುಳ್ಕೊಂಡು ಹೋಗ್ತಿದ್ದೋ, ಒಬ್ಬರಿಗೂ ಬಿ ಪಿ ಶುಗರ್ ಬರ್ತಿರ್ಲಿಲ್ಲ. ಸೈಕಲ್ ತುಳ್ಕೊಂಡು ಹೋಗ್ತಿದ್ರು. ಸೌದೆ ಒಲೆಯಲ್ಲಿ ಅಡುಗೆ ಮಾಡ್ಕೊಂಡು ಮಡಕೆಯಲ್ಲಿ ಮುದ್ದೆ ಮಾಡ್ಕೊಂಡು ಊಟ ಮಾಡ್ತಿದ್ರು. ಯಾರಿಗೂ ಬಿ ಪಿ ಶುಗರ್ ಬರ್ತಿರ್ಲಿಲ್ಲ, ಯಾರಿಗೂ ಹಾರ್ಟ್ ಅಟ್ಯಾಕ್ ಆಯ್ತಿರ್ಲಿಲ್ಲ. ಯಾರೋ ದೊಡ್ಡವರು ಶ್ರೀಮಂತರು ಹೆಚ್ಚಾಗಿ ದುಡ್ಡು ಮಡಗಿರೋರ್ಗೆ B P sugar heart problem ಅವೆಲ್ಲ ಬರ್ತಿದ್ದು ಅಲ್ವಾ. ಮನೆ ಒಳಗೆ ದನಿನ್ ಕೊಟ್ಟಿಗೆ ಇತ್ತು, ಬಾಲದಲ್ಲಿ ಗಂಜಲ ಒಂದ್ಸರಿ ಎಸ್ದು ಬಿಟ್ರೆ ಮನೆ ಒಳಗೆಲ್ಲ ಬಿದ್ದೋಯ್ತಿತ್ತು, ಯಾವ ರೋಗ ರುಜಿನ ಬರ್ತಿರ್ಲಿಲ್ಲ. ತೊಪ್ಪೆ ನೆಲದ ಮೇಲೆ ಕೂತ್ಕೊ ಊಟ ಮಾಡ್ತಿದ್ದೋ, ಯಾವ ರೋಗ ರುಜಿನ ಬರ್ತಿರ್ಲಿಲ್ಲ. ಕಂಚಿನ ತಣ್ಣಗೆಲ್ಲ ಊಟ ಮಾಡ್ತಿದ್ರು, ಯಾವ ರೋಗ ರುಜಿನ ಬರ್ತಿರ್ಲಿಲ್ಲ. ನೀರು ಸೇದೋ ಬಾವಿನಲ್ಲಿ ಬಾವಿಯಿಂದ ನೀರು ತೆಗೆದು ಕುಡಿತಾ ಇದ್ರು, ಯಾವುದೇ ದೊಡ್ಡ ಕಾಯಿಲೆಗಳು ಬರ್ತಿರ್ಲಿಲ್ಲ ಅಲ್ವಾ. ಈಗ ಎಲ್ಲವೂ ಇದೆ, ಎಲ್ಲವೂ ಇದೆ. ಈಗ ಗ್ಯಾಸಲ್ಲಿ ಅಡುಗೆ ಮಾಡ್ತಾ ಇದ್ದಾರೆ, ನೆಮ್ಮದಿಯಾಗಿ ಮಿಕ್ಸಿ ಆಡ್ಸೋಳಕ್ ಮಿಕ್ಸಿ ಅವೆ, ಕುಕ್ಕರ್ ಅವೆ, ಇವೆಲ್ಲ ಅವೆ, ಒಳ್ಳೆ ಪುಷ್ಕಳವಾದ ಭೋಜನ ಇದೆ. ಆದ್ರೂ ಕೂಡ ಆರೋಗ್ಯ ಮನುಷ್ಯನಿಗಿಲ್ಲ. ಯಾಕೆ ಅಂದ್ರೆ ಮನಸ್ಸಿನೊಳಗಡೆ ಅಹಂಭಾವ ಜಾಸ್ತಿ ಆಗ್ತಾ ಇದೆ, ದುಡಿಮೆ ಕಡಿಮೆ ಆಗ್ತಾ ಇದೆ, ಶೋಕಿ ಜೀವನ ಜಾಸ್ತಿ ಆಗ್ತಾ ಇದೆ, ಶೋಕಿ ಜೀವನ ಜಾಸ್ತಿ ಆಗ್ತಾ ಇದೆ. ನೋಡಿ, ಅವತ್ತಿನ ಕಾಲದಲ್ಲಿ ಹೆಣ್ಣು ಮಕ್ಳು ಎಲ್ಲಾರು ವಾಕಿಂಗ್ ಮಾಡೋದು ನೋಡಿದ್ರೆ ನೀವು? ಯಾರು ಹೆಣ್ಮಕ್ಳು ವಾಕಿಂಗ್ ಹೋಯ್ತಿರ್ಲಿಲ್ಲ. ಸ್ವಲ್ಪ ಏನಾರು ಗಂಡಸರು ಒಂದಷ್ಟು ದೂರ ಹೋಗಿದ್ ಬರ್ ನಡ್ರೋ ಅಂತ ಎದ್ದೋಯ್ತಿದ್ರು. ಈಗ ಹಂಗಲ್ಲ, ನೋಡ್ಬೇಕು ನೀವು ಬೆಳಗಿನ ಜಾವ ಐದು ಗಂಟೆಗೆ ಹೆಂಗಸ್ರ ಇಲ್ಲಲ್ಲ, ನಿಮ್ಮೂರಲ್ಲ ನಮ್ಮೂರ್ ಚರಕ್ಕೆ ಐದೈದು ಜನ ಏನ್ ಮಪ್ಳೆರ ತಲೆ ಕಟ್ಕೊಂಡು ಸ್ಕಾಪ ತಲೆ ಕಟ್ಕೊಂಡು ಹೆಂಗ್ ತಿರುಗ್ತಾರೆ ನೋಡ್ಬೇಕು. ಈ ಮೊಲಾಗ್ರ ಬಂದವ್ರು ತಿರುಗುದಿಲ್ವ ಹಂಗ್ ತಿರುಗ್ತಾರೆ ಐದೈದು ಜನ ಹೆಂಗಸರು. ಎಲ್ಗೋಗಿದೆ ತಾಯಿ ಅಂದ್ರೆ ವಾ ಹಾಕೋಗಿದೆ ವಾ ಹಾಕೋ, ಗೇಯ್ವಂಗಿಲ್ಲ ಗೆತ್ವಂಗಿಲ್ಲ, ತಿಂದು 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 ಇಲ್ಲ ಕೇಸಿನಂಗಾದ್ರೆ ಬಿ ಪಿ ಬರ್ದೆ ಏನ್ ಮಾಡೋದು, ಶುಗರ್ ಬರ್ದೆ ಏನ್ ಮಾಡೋದು? ಆ ಅವತ್ತಿನ ಕಾಲದಲ್ಲಿ ಕೀರೆ ಸೊಪ್ಪು, ಬೆರಕ್ ಸೊಪ್ಪು, ಅಣ್ಣೆ ಸೊಪ್ಪು, ಕಿಲ್ಕಿರೆ ಸೊಪ್ಪು, ಆ ಹೀರೆಕಾಯಿ, ಸೋರೆಕಾಯಿ, ತುಪ್ಪಿರೆಕಾಯಿ, ಹಾಗಲಕಾಯಿ, ಚ ಎಂತೆಂಥ ಕಾಯಿಗಳು ತರಕಾರಿಗಳನ್ನ ಅಡುಗೆ ಮಾಡ್ಕೊಂಡು ಸಂತೋಷ ಊಟ ಮಾಡ್ತಿದ್ರು. ಕಲ್ಲಿನಲ್ಲಿ ಒಗ್ಗರಣೆ ಕೊಡ್ತಿದ್ರು, ಬೆಣಚ್ಕಲ್ನಲ್ಲಿ ಅವ್ವ ಬೆಣಚ್ಕಲ್ ಒಲೆ ಒಳಕ್ ಹಾಕ್ಬಿಟ್ಟು ಅದ್ರಲ್ಲಿ ಒಗ್ಗರಣೆ ಕೊಡ್ತಿದ್ರು. ನೆನ್ಪಿರ್ಬೇಕು ನಿಮ್ಗೆ. ಎಂಥ ಅದ್ಭುತವಾದ ಒಗ್ಗರಣೆ ಅಂದ್ರೆ ಏಳು ಮನೆ ಗಮ ಅನ್ನೋದು ಸಾರು. ಆ ಈಗ ಸಂಧೆ ಆಯ್ತಿದ್ದಂಗೆ ಗೋಬಿ ಮಂಚೂರಿ ಹಿಡ್ಕೊಂಡು ನಿಂತಿರ್ತಾರೆ. ಈಗ ಗೋಬಿ ಮಂಚೂರಿ ಅದು ಹಾ ಇರು, ಅದು ಹೇಳ್ತೀನಿ ಕಾರಣ. ಆ ಗೋಬಿ ಮಂಚೂರಿ ಹೆಂಗ್ ಕಾಣಿಸ್ತಾವ ನೋಡ್ಬೇಕು. ದೂರದಿಂದ ನೋಡಿದ್ರೆ ಒಳ್ಳೆ ಕಕ್ಕಸ್ನ ಉಂಡೆ ಕಣ್ಣಂಗ್ ಕಾಣಿಸ್ತಾವ ಅವು. ಅದಕ್ಕೆ ಏನೇನ್ ಹಾಕ್ ಮಾಡೋರು ಏನ್ ಕತಿಯೋ. ಆ ಅದಾದ್ಮೇಲೆ ನೋಡಿ, ಅವತ್ತಿನ ಕಾಲದಲ್ಲಿ ಸಾಮ್ಗೆ ಒತ್ ಮೇಲ್ ಒತ್ತಿದ್ರೆ ಕೆಳಗ್ ಬೀಳ್ತಿತ್ತಲ್ಲ, ಏನ್ ಹೇಳೋದು ಸಾಮ್ಗೆ. ಆ ಸಾಮ್ಗೆ ಒತ್ಕೊಂಡು ಜೊತೆಗೆ ನಾಯಿ ಹಾಲ್ನು ಕಾಯಿಸ್ಕೊ ಕುಡಿತಿದ್ರು. ಆ ಕಾಯಿ ಹಾಲ್ ಮಂತಿವಕ್ಕ, ನಾಯಿ ಹಾಲು ಒಂದಲ್ಲ. ಮನುಷ್ಯ ಆರೋಗ್ಯವಾಗಿದ್ದ. ಈಗ ನೂಡ್ಲೆಸ್ ಬಂದ್ಬಿಟ್ಟದ. ಈಗ ನೂಡಲ್ಸು ಎಲ್ಲಾರ ಮನೇಲೂ ನೂಡಲ್ಸು. ಐಕ್ಳಿಗೆ ಏನ್ ತಗೊಬಂದ್ ಬಿಸಿನೀರ್ಗೆ ಹಾಕಿ ಕೊಟ್ಬಿಟ್ರೆ ಅದ ಚಮಚ ಹಾಕಿ ಟೊೈನ್ ಒಳ ಕೆಳ್ಕತ್ತವೆ. ಸಂಧೆ ಆದ್ಮೇಲೆ ಟೊೈನ್ ಬಿಟ್ಬಿಡ್ತಾವ ಆಚೆ ಆತಗೆ. ಐಕ್ಳಗ್ ಶಕ್ತಿನೇ ಇಲ್ಲ. ಒಂದ್ ಕಬ್ಜೆಲ್ಲ ಕಡಿನಾರೋ ಇವು. ಹಾ ಶಕ್ತಿ ಇಲ್ಲ. ಅವತ್ತೆಲ್ಲ ಒಂದ್ ಮುದ್ದೆ ಮುದ್ದೆ ಕಟ್ಕೊಂಡು ಬರ್ರಾಗಿ ಮುದ್ದೆಯ ಮೆಣಸು ಜೀರಿಗೆ ಜಾಸ್ತಿ ಹಾಕೊಂಡು ಹಸ್ಕಲ್ ಮೇಲೆ ಖಾರ ಹಾರ್ಕೊಂಡು ಮುದ್ದೆ ತಟ್ಕ ಉಂಡ್ಬಿಟ್ರೆ ಯಾವ ಜ್ವರ ಚಳಿ ನಗಡಿ ಎಲ್ಲ ಕಿತ್ಕೊಂಡು ಹೋಗೋದು ಅವಾಗ. ಈಗ ಪಾನಿಪುರಿ, ಹಾ ಆ ಗುಜರಾತಿಂದ ಬಂದವಲ್ಲ ಐಕ್ಳು ಪಾನಿಪುರಿ ಗೋಲ್ಗಪ್ಪ ಮಾರ್ತೀನಿ ಅಂತ ನೀವ್ ಹೋಗ್ ಗಂಟ ಮೂಗ್ಗೆ ಕೈ ಸಿಗಾಕ ನಿಂತಿರ್ತಾವ ಅವು. ನೀವ್ ಹೋದ ಅದೇ ಕೈಲಿ ಹಚ್ಕೊಡೋದು, ತಿನ್ರಿ ಅತ್ತಿಗೆ ಹೋಗಿ ತಗ ಸಾಯ್ರಿ ಅಂತ. ಆಮೇಲೆ ಏನಾರ ಅವನಿಗೆ ನಗ್ಗಿಗಡಿ ಆಗೋದ್ರೆ ಏನು ಹೊಸ ಬಟ್ಟೆ ಮಡಿಕೊಂಡಿದ್ದಾನೆ ವರ್ಷಕ್ ಮೂಗ ಗೊಣ್ಣೆ ತೆಗೆದು ಪಾನಿ ಒಳಗ್ ಕಲಸ್ತಾ ಇರೋದಿಯೇ, ಕೈ ತೊಳಿದದು. ಆ ಪಾನಿ ಮೇಲೆ ಬೆಣ್ಣೆ ಹಂಗ್ ತೇಲ್ತಿರ್ತದ, ಏನ್ ಹೇಳೋದು? ಬೆಣ್ಣೆ ಎಲ್ಲ ವೈದನ್ ಗೊಣ್ಣೆ ಅದು. ಇವೆಲ್ಲ ತಿನ್ಬೇಕಾ ನಾವು? ರೈತರ ಆಹಾರ ಏನಾಗ್ಬೇಕು ಅಲ್ವಣ? ರಾಗಿ, ಜೋಳ, ನವಣೆ, ಸಜ್ಜೆ ಇವೆಲ್ಲ ತಿನ್ಬೇಕು ನಾವು. ಇದನ್ನೆಲ್ಲ ತಿನ್ನಕ್ ಹೋಗ್ಬಾರ್ದು. ಈಗ ಬೇರೆ ಪಿಜ್ಜಾ ಅಂತ ಬೇರೆ ಹಿಡ್ಕೊಂಡ್ ನಿಂತವ್ರೆ. ಪಿಜ್ಜಾ ಹೆಂಗದೆ ಅಂದ್ರೆ ಖಾಲಿ ದೋಸೆ ಮೇಲೆ ನಾಯಿ ವಾಂತಿ ಮಾಡ್ದಂಗದೆ ಅದು. ಇವೆಲ್ಲ ತಿನ್ನೋದಕ್ಕಿಂತ ಹೆಚ್ಚಾಗಿ ನಮ್ಮ ರೈತ ಬೆಳೆದ ಆಹಾರವನ್ನ ನಾವು ಪರಿಶುದ್ಧವಾದ ಆರ್ಗ್ಯಾನಿಕ್ ಆಹಾರ ಅಂತ ಏನ್ ಹೇಳ್ತೀವಿ, ರಾಸಾಯನಿಕವನ್ನ ಬೆಳೆಸದೆ ಬಳಸದೆ ಇವತ್ತು ಪ್ರತಿಯೊಬ್ಬರ ಮನೇಲೂ ಕೀರೆ ಮಡಿ ಮಾಡಿ, ದಯಮಾಡಿ ಕೀರೆ ಮಡಿ ಮಾಡಿ. ಕೀರೆ ಸೊಪ್ಪಿನಿಂದ ಎಷ್ಟೊಂದು ಉಪಯೋಗ ಇದೆ ಗೊತ್ತಾ? ನುಗ್ಗೆ ಸೊಪ್ಪು ತಿನ್ನಿ. ಆ ಇವತ್ತು ನುಗ್ಗೆ ಸೊಪ್ಪು ಕಂಡ್ರೆ ಎಲ್ಲರೂ ಬೇಸರ ವ್ಯಕ್ತಪಡಿಸ್ತಾ ಇದಾರೆ. ಎಲ್ ಎಲ್ಲಾ ತರದ ಸೊಪ್ಪು, ಒಂದಲ್ಗ ಸೊಪ್ಪು ತಿನ್ನಿ, ಎಲ್ಲ ಒಳ್ಳೇದಿದು ಹಾಗೆ ಅಂತ ಹೇಳ್ತಾ ನಿಮ್ಗೆಲ್ಲ ಒಳ್ಳೇದಾಗ್ಲಿ. ನಮ್ಮೂರಿನ ಈ ಒಂದು ಬರಡಳ್ಳಿಯ ಜನಕ್ಕೆ ಕ ಭಗವಂತ ಅಲ್ಲಿ ನಿಂತಿರ್ತಕ್ಕಂಥ ಬಸವೇಶ್ವರ ಅಲ್ವಾ, ಆ ಬಸವೇಶ್ವರ ದೇವರು ಸ್ವಾಮಿ ನನ್ನಪ್ಪ ನಿಮ್ಗೆಲ್ಲ ಒಳ್ಳೇದ್ ಮಾಡ್ಲಿ. ನನ್ನ ಹಾಸ್ಯದಿಂದ ಒಂದು ತಿಳುವಳಿಕೆ ಅಷ್ಟೇ, ಅನ್ಯತಾ ಭಾವಿಸ್ಬೇಡಿ. ನೀವು ನಗದಷ್ಟು ನಿಮ್ಮ ಆರೋಗ್ಯ ಸುಖವಾಗಿರ್ತದೆ. ಎಷ್ಟು ಚೆನ್ನಾಗಿ ನಗ್ತಿರೋ ಅಷ್ಟು ಚೆನ್ನಾಗಿ ಆರೋಗ್ಯ ಸುಖವಾಗಿರ್ತದೆ. ಯಾಕೆ ಅಂದ್ರೆ ನೋಡಿ, ಅವತ್ತಿನ ಕಾಲದಲ್ಲಿ ಐದು ಗಂಟೆಗೆ ಎದ್ದು ನಮ್ಮ ಓದಿರೆಲ್ಲ ಮನೆ ಮುಂದ್ಗಡೆ ಸಗಣಿ ಕಸ ಗುಡಿಸಿ, ಸಗಣಿ ನೀರಾಕಿ, ರಂಗೋಲಿ ಇಟ್ಟು, ದನಕರುಗಳನ್ನ ಈಚೆ ಕಟ್ಟಾಕಿ, ತಪ್ಪೆ ಆ ಗಂಜಲೆಲ್ಲ ಈಚೆಗೆ ಸುರಿದು, ಆಮೇಲೆ ಕೈಕಾಲು ಮುಖ ತೊಳೆದು ಕಾಸಗಲ ಕುಂಕುಮ ಇಟ್ಕೊಂಡು ಹೊರಗೆ ಬಂದು ನಿಂತ್ಕೊಂಡ್ರೆ ಗಂಧದ ಕಡ್ಡಿ ಹಚ್ಬಿಟ್ಟು ಸಾಕ್ಷಾತ್ ಮಹಾಲಕ್ಷ್ಮಿ ನೋಡ್ದಂಗ ಆಯ್ತಿತ್ತು ಅವತ್ತಿನ ಕಾಲದಲ್ಲಿ. ಆಗ ಈಗ್ಲೂ ಅವರೇ ಆ ದೊಗಳೆ ನೈಟಿ ಸಿಗಾಕ ಈಚೆಗೆ ಬರ್ತಾರೆ. ಕಟಬಾಯಿ ಜಲ್ ಹರಿತಾ ಇದ್ರು ನೋಡ್ಕೊಂಡಿರೋದಿಲ್ಲ. ಹಣೆ ಬಟ್ಟು ಸೈಡಲ್ಲಿ ಕೂತಿರ್ತದೆ. ಒಂಬತ್ತು ಗಂಟೆಲಿ ಬರ್ತಾರೆ, ಒಂದ್ ಮೋಟ್ ಬರ್ಲಿ ಇಟ್ಕೊಂಡು ಅಂತ. ಅವ್ರು ನೋಡ್ಕೋದ್ರೆ ಏಳೂರು ಗಾಳ್ ಮೆಟ್ಕೋತವೆ. ಐಕ್ಳು ನೋಡಿದ್ರೆ ಕಿಟಾರನ್ ಕಿರ್ಚ್ಕೊಬಿಡ್ತವೆ, ಹೊಸ ದೆವ್ವ ಬಂದದಲ್ಲ ಅಂತ. ಅದಕ್ಕೆ ಅದಾಗಬಾರದು. ನಾವೆಲ್ಲ ಪ್ರೀತಿಯಿಂದ ಜೀವನವನ್ನ ಸಂತೋಷವಾಗಿ ಸಂಭ್ರಮಿಸಬೇಕೇ ವಿನಃ ಕೋಪ, ದ್ವೇಷ, ಅಸೂಯೆ ಒಂದ್ ಸೈಡ್ಗೆ ಇಟ್ಬಿಡಿ. ಯಾರು ಆಸ್ತಿನ ಹೊತ್ಕೊಂಡು ಹೋಗಲ್ಲ. ಯಾರು ಹತ್ತು ಸಾವಿರ, ಹತ್ತು ಲಕ್ಷ, ಹತ್ತು ಕೋಟಿ ದುಡ್ಡಿದ್ರು ಐದು ರೂಪಾಯಿ ತಂದು ಮನೆಗೆ ಹಣೆಗೆ ಅಂಟ್ಸಲ್ಲ. ಒಂದೇ ರೂಪಾಯಿ ಅಂಟಿಸೋದು ಹಣೆಗೆ. ಐವತ್ತು ರೂಪಾಯಿ ಏನ್ ಚಿನ್ನ ಜಾಸ್ತಿ, ಒಂದ್ ಕೆಜಿ ಚಿನ್ನ ಮಾಡಿದಿ ಅಂತ ಮಗ ತುಂಬಾ ಚಿನ್ನ ಹಾಕಿ ಕಳ್ಸಾರ ನಿಮ್ಗೆ? ಹಾಕಿದ್ರು ಬೇಕು ಗುಂಡಿಗೆ ಹೋಯ್ತಿದ್ದಂಗೆ ಮಗ ನಿಧಾನಕ್ಕೆ ಬಿಚ್ಕತ್ರಪ್ಪ, ನಿಧಾನಕ್ಕೆ ಬಿಚ್ಕಡ್ರಪ್ಪ, ಅವ್ರು ಮಾರ್ಗಿರ್ತ್ಬಿಟ್ಟರು ಅಂತ ಅವರು ಮೂಗ್ಬಟ್ಟು ಬಿಡುದಿಲ್ಲ. ಹೆಣ್ಮಕ್ಳು ಸುತ್ತ ಕೂತಿರ್ತಾರೆ. ನಮ್ಮ ಅವನಿಗೆ ನೋವಾಯ್ತದೆ, ಮೆತ್ತಗ್ ಬಿಚ್ಕರ್ರಪ್ಪ ಅಂತಾರೆ. ಸತ್ತೋಗಿರೊಳಗ್ ನೋವಾಯ್ತದೆ ಅಂತ ಅಲ್ಲ, ನೇರವಾಗಿ ಹೇಳಿದ್ರು ಆಗೋದು, ಕಿ ಮೂಗ್ಬಟ್ಟು ವಾಲನ ಬಿಚ್ಕೊಡಿ ಅಂತ. ಇರ್ಲಿ, ಈ ಪ್ರೀತಿ ನಮ್ಮೊಳಗೆ ಸಾಧಾರಣವಾಗಿ ಇರಬೇಕು. ನಮ್ಮ ಹಳ್ಳಿ ಜೀವನ ಸುಖಮಯವಾಗಿರ್ಬೇಕು. ನಿಜವಾಗ್ಲೂ ಇವತ್ತೇನಾದ್ರೂ ಹಳ್ಳಿಯಲ್ಲಿ, ನಮ್ಮ ಹಳ್ಳಿಯೇ ನಿಜವಾಗ್ಲೂ ಒಳ್ಳೆತನದಲ್ಲಿ ಬದುಕಿದ್ರೆ ಸಾಕ್ಷಿ. ಇವತ್ತು ಸಿಟಿಗಳೆಲ್ಲ ಇವತ್ತು ಜಾಲರಿ ಒಂದು ಜೈಲ್ ಮನೆಗಳಾಗ್ಬಿಟ್ಟವೆ. ಹಾಗಾಗಬಾರ್ದು ಅಂತ ಹೇಳ್ತಾ ಕೇಳೋಣ ನಿಮ್ಮೆಲ್ಲರ ಪ್ರೀತಿಯ ಅಣ್ಣ ಹೇಳುವಂತ ಒಂದು ಗೀತೆ, ತಂದೆ ಕೊಡಿಸೋ ಸೀರೆ. ಅಷ್ಟೊತ್ತಿಂದ ನಮ್ಮ ಅಣ್ಣವ್ರು ಕಾಯ್ತಾ ಇದ್ದಾರೆ. ನಿಮ್ಮ ಹೆಸರು ಅಣ್ಣ? ದೀಪು ಅಣ್ಣವರು ಕಾಯ್ತಿದ್ದಾರೆ. ಅವ್ರಿಗಾಗಿ ಈ ಗೀತೆಯನ್ನ ಸಮರ್ಪಣೆ ಮಾಡೋಣ.